ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂತಹ ಎಲ್ಲ ಪಾಠಗಳ ವಿಡಿಯೋಗಳು ನಿಮಗೆ ನೇರವಾಗಿ ಬರುತ್ತೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ.
ಹಾಯ್, ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರುತ್ತಾ ಇವತ್ತು ನಿಮ್ಗೆ ಒಂದು ಪಾಠ ಮಾಡ್ತೀನಿ. ಆ ಪಾಠದ ಹೆಸರು ಅಂತ ನಿಮ್ ಬಾಯಿಂದಲೇ ಹೇಳ್ಸ್ಬೇಕಂತ ನೋಡ್ತಾ ಇದ್ದೀನಿ. ನೋಡೋಣ. ಈಗ ಹಳ್ಳಿ ಎಲ್ಲ ನೋಡಿದೀರಾ? ಏನಿರುತ್ತೆ ಹಳ್ಳಿಯಲ್ಲಿ? ಏನೇನಿರುತ್ತೆ? ಮರಗಳಿರುತ್ತೆ, ಪ್ರಾಣಿ ಪಕ್ಷಿಗಳಿರುತ್ತೆ, ಪ್ರಕೃತಿ ತುಂಬಾ ಸೌಂದರ್ಯದಿಂದ ಕೂಡಿರುತ್ತೆ. ಹಾಗಾದ್ರೆ ಯಾವ ಮರ ನೋಡಿದೀರಾ ಹೇಳಿ ನೋಡೋಣ. ಬೇವಿನ ಮರ ಗೊತ್ತು, ಮಾವಿನ ಮರ ಗೊತ್ತು, ಹಲಸಿನ ಮರ, ಮತ್ತೆ ಪಪ್ಪಾಯ ಮರ, ಹೀಗೆ ಅನೇಕ ಮರಗಳನ್ನ ನೋಡಿದಿರ. ಅದರಲ್ಲಿ ಇವತ್ತು ಒಂದು ಹಳ್ಳಿಯ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಮಾವಿನ ಮರವನ್ನ ನೋಡ್ತಾರೆ. ಆ ಮಾವಿನ ಮರ ಯಾವ ರೀತಿ ಇತ್ತು, ಅದರಿಂದ ಏನು ಪ್ರಯೋಜನ ಅಂದ್ಬಿಟ್ಟು ಈ ದಿನ ತರಗತಿಯಲ್ಲಿ ನೋಡಿ. Haliya Dariya Badiyalli, ಒಂದು ಹಳ್ಳಿಯಲ್ಲಿ ದಾರಿ ಬದಿ ಅಂದ್ರೆ ಪಕ್ಕದಲ್ಲಿ ಒಂದು ಮರ ಇರುತ್ತೆ. ಆ ಮರ ಯಾವುದು? ಇಲ್ಲಿ ನೋಡಿ ಬಿಡಿಸಿದರೆ ಯಾವ ಮರ ಇದು ಗೊತ್ತಾಯ್ತಾ? ಏನನ್ನು ಇದು? ಮಾವಿನ ಹಣ್ಣು. ಆ ಮಾವಿನ ಮರ ಇರುತ್ತೆ. ಆ ಮಾವಿನ ಮರದಿಂದ ಏನೇನು ಉಪಯೋಗ ಆಗುತ್ತೆ ಅನ್ನೋದನ್ನ ಈ ಕ್ಲಾಸಲ್ಲಿ ನೋಡೋಣ. ಮೊದಲನೇದಾಗಿ ನಾನು ಇದನ್ನ, ಈ ಪದ್ಯವನ್ನ ಓದ್ತೀನಿ, ನೀವು ಅಬ್ಸರ್ವ್ ಮಾಡಿ, ಹಾಗೆ ಮನೆಯಲ್ಲಿ ಓದೋದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ. ಓಕೆ, ಈಗ ಓದ್ತೀನಿ ನೋಡಿ. ಅಲ್ಲಿ ಕಟ್ ಮಾಡೋಣ.
ಪಾಠ ಐದು, Haliya Dariya Badiyalli ಪದ್ಯ. ಹಳ್ಳಿಯ ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು. ಹಲವು ಕೊಂಬೆಗಳನ್ನು ಚಾಚಿ ತಣ್ಣೆಳಲನ್ನು ಹರಡಿತ್ತು. ಹಕ್ಕಿ ಪಕ್ಷಿಗಳು ಗೂಡನ್ನು ಕಟ್ಟಿದೆ, ಮರಿಗಳ ಚಿಲಿಪಿಲಿ ಆಡಿತ್ತು. ಎಲೆಗಳ ಜೊತೆಗೆ ಕಾಯ ತೂಗಿ ಬಾಯಲ್ಲಿ ನೀರನ್ನು ತಂದಿತ್ತು. ಮಾವಿನ ಮರದಡಿ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು. ಮರವೊಂದಾದರೂ ಉಪಕಾರವು ನೂರು ಹಿರಿಮೆಯ ತೋರಿತ್ತು. ಶುದ್ಧ ಗಾಳಿ, ಮಳೆ, ನಂದನವೇ ಇಳೆ, ಹೂ ಹಸಿರಿನ ತಾಕತ್ತು. ಹಸಿರಿದ್ದರೆ ಉಸಿರು ನಿಲ್ಲುವುದು ತಿಳಿದುಕೋ ಇವತ್ತು.
ಇಷ್ಟೊತ್ತು ಓದ್ದೆ. ಈಗ ಈ ಪದ್ಯದ ಅರ್ಥವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಅದಕ್ಕೂ ಮುಂಚೆ ಈ ಪದ್ಯದಲ್ಲಿ ಬರುವಂತಹ ಪದಗಳ ಅರ್ಥವನ್ನ ನೋಡೋಣ. ನೋಡಿ, ಇಲ್ಲಿ ಪದಗಳ ಅರ್ಥ. ಬದಿ ಅಂದ್ರೆ ಪಕ್ಕ, ತಣ್ಣೆಳಲು ಅಂದ್ರೆ ತಂಪಾದ ನೆರಳು, ಕಮ್ಮಿನ ಅಂದ್ರೆ ಸುಗಂಧ, ನೆಕ್ಸ್ಟ್ ಪರಿಮಳ, ಸುವಾಸನೆ, ಉಸಿರು, ಪ್ರಾಣ, ಇಳೆ, ಭೂಮಿ. ಇಷ್ಟು ಈ ಪದ್ಯದಲ್ಲಿ ಬರುವಂತಹ ಪದಗಳ ಅರ್ಥ. ಈ ಪದ್ಯವನ್ನು ಬರೆದವರು ನೋಡಿ ಬಾಗೂರು ಮಾರ್ಕಂಡೇಯ. ಯಾರು ಕವಿಗಳ ಹೆಸರು? ಬಾಗೂರು ಮಾರ್ಕಂಡೇಯ. ಓಕೆ, ಈಗ ಪದ್ಯದ ಎಕ್ಸ್ಪ್ಲೇನ್. ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು. ಒಂದು ಹಳ್ಳಿ, ಹಳ್ಳಿ ಅಂದ್ರೆ ವಿಲೇಜ್. ಆ ವಿಲೇಜ್ ಪಕ್ಕದಲ್ಲಿ ಒಂದು ದಾರಿ ಇರುತ್ತೆ. ನೋಡಿ, ಇಲ್ಲಿ ಒಂದು ಹಳ್ಳಿ, ಹಳ್ಳಿಯ ದಾರಿಯಲ್ಲಿ ಒಂದು ಯಾವ ಮರ ಇದೆ? ಮಾವಿನ ಮರ ಇರುತ್ತೆ. ಆ ಮಾವಿನ ಮರದಲ್ಲಿ ಹಲವು ಕೊಂಬೆಗಳನ್ನು ಚಾಚಿ ತನ್ನೆಳಲನ್ನ ಹರಡಿತು. ಮಾವಿನ ಮರ ಇದ್ಮೇಲೆ ಕೊಂಬೆಗಳಿರುತ್ತೆ. ಕೊಂಬೆಗಳಂದ್ರೆ ರೆಂಬೆಗಳು. ಈ ರೆಂಬೆಗಳೆಲ್ಲ ಚಾಚ್ಕೊಂಡಿರುತ್ತಾ? ಈ ಚಾಚ್ಕೊಂಡಿರೋದ್ರಿಂದ ಆ ಮರದಿಂದ ಏನ್ ಸಿಗ್ತಾ ಇತ್ತು? ತನ್ನೆಳಲು ಹರಡಿತ್ತು. ತನ್ನೆಳಲು ಅಂದ್ರೆ ತಂಪಾದ ನೆರಳು. ಆ ಮಾವಿನ ಮರದ ಕೆಳಗಡೆ ಹೋದ್ರೆ ನಮಗೆ ನೆರಳನ್ನ ಕೊಡುತ್ತೆ. ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಕವಿಗಳು ಏನ್ ಸೂಚಿಸಿದ್ದಾರೆ? ಒಂದು ಹಳ್ಳಿ ದಾರಿ, ಹಳ್ಳಿ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಪಕ್ಕದಲ್ಲಿ ಒಂದು ಮಾವಿನ ಮರ ಇರುತ್ತೆ. ಆ ಒಂದು ಮಾವಿನ ಮರ ನೆರಳನ್ನ ನೀಡುತ್ತೆ ಅಂತ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿದ್ದಾರೆ. ಸೆಕೆಂಡ್ ಪ್ಯಾರಾಗ್ರಾಫ್ ಅಲ್ಲಿ ಪಕ್ಷಿ ಹಕ್ಕಿಗಳು ಗೂಡನ್ನು ಕಟ್ಟಿದೆ, ಮರಿಗಳ ಚಿಲಿಪಿಲಿ ಆಡಿತು. ಮರ ಇದ್ಮೇಲೆ ಮರದಲ್ಲಿ ಯಾರು ವಾಸ ಮಾಡ್ತಾರೆ? ಪಕ್ಷಿಗಳು ವಾಸ ಮಾಡ್ತಾರೆ. ಯಾರೋ ನೋಡಿ, ಇಲ್ಲಿದೆ ಪಕ್ಷಿ, ಇಲ್ಲಿದೆ ಪಕ್ಷಿ, ಇಲ್ಲಿದೆ ಪಕ್ಷಿ. ಈ ಪಕ್ಷಿಗಳೆಲ್ಲವೂ ಸಹ ಮರದಲ್ಲಿ ವಾಸ ಮಾಡ್ತಾ ಇರುತ್ತೆ. ಆ ಪಕ್ಷಿಗಳ ಚಿಲಿಪಿಲಿ ಗಾನ, ಸುಂದರವಾದಂತಹ ಚಿಲಿಪಿಲಿ ಗಾನವನ್ನು ನಾವು ಕೇಳಬಹುದಾಗಿದೆ. ಹಾಗೆ ಎಲೆಗಳ ಜೊತೆಗೆ ಕಾಯ ತೂಗಿ ಬಾಯಿಯ ನೀರು ತಂದಿತ್ತು. ಮಾವಿನ ಮರ ಇದ್ಮೇಲೆ ಎಲೆಗಳಿರುತ್ತೆ, ಎಲೆ ಇದ್ಮೇಲೆ ಕಾಯಿ ಇರುತ್ತೆ, ಕಾಯಿ ಇದ್ಮೇಲೆ ಹಣ್ಣಾಗುತ್ತೆ. ಹಣ್ಣು ತಿಂದ್ರೆ ಎಷ್ಟು ಸ್ವೀಟ್ ಆಗಿರುತ್ತೆ, ಸಿಹಿಯಾಗಿರುತ್ತೆ. ಮಾವಿನ ಹಣ್ಣು ಅಂದ್ರೆ ಇಷ್ಟನಾ? ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ತುಂಬಾ ಸ್ವೀಟ್ ಆಗಿರುತ್ತಲ್ಲ. ನೋಡಿ ಇಲ್ಲಿ ಇದೆಲ್ಲವೂ ಏನು? ಮಾವಿನ ಹಣ್ಣು. ಬೇಕಾ ನಿಮ್ಗೆ ಮಾವಿನ ಹಣ್ಣು? ನೋಡೋಣ, ನೆಕ್ಸ್ಟ್ ಕ್ಲಾಸ್ ಬರ್ತಿರಲ್ಲ, ಆವಾಗ ಮಾವಿನ ಹಣ್ಣು ಕೊಡ್ತೀನಿ. ಓಕೆ, ಈಗ ಮರದಲ್ಲಿ ಏನಿದೆ? ಮಾವಿನ ಹಣ್ಣುಗಳನ್ನು ನಾವು ನೋಡಬಹುದು, ಹಕ್ಕಿಗಳನ್ನು ನಾವು ನೋಡಬಹುದು ಅಂದ್ಬಿಟ್ಟು ಎರಡನೇ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿದ್ದಾರೆ. ಥರ್ಡ್ ಪ್ಯಾರಾಗ್ರಾಫ್ ಅಲ್ಲಿ ಮಾವಿನ ಮರದಲ್ಲಿ ಕಮ್ಮಿನ ಪರಿಮಳ. ಕಮ್ಮಿನ ಅಂದ್ರೆ ಏನು? ಕಮ್ಮಿನ ಅಂದ್ರೆ ಸುಗಂಧ. ಮಾವಿನ ಮರದ ಕೆಳಗಡೆ ಹೋದ್ರೆ ಮಾವಿನ ಹಣ್ಣೆಲ್ಲ ಬಿಟ್ಟಿರುತ್ತೆ. ಆಗ ಮರದ ಕೆಳಗಡೆ ನಿಂತ್ಕೊಂಡು ಅಥವಾ ಕೂತ್ಕೊಂಡಿದ್ರೆ ನಿಮ್ಗೆ ಏನ್ ವಾಸನೆ ಬರುತ್ತೆ? ಆ ಮಾವಿನ ಎಲೆಯ ವಾಸನೆ, ಮಾವಿನ ಹಣ್ಣಿನ ವಾಸನೆನ ನಾವು ಕಾಣುತ್ತೆ. ಹಣ್ಣಿನ ವಾಸನೆ ಬಂದ ತಕ್ಷಣ ಓ ಮಾವಿನ ಹಣ್ಣು ತಿನ್ಬೇಕು ಅಂತ ಆಸೆ ಆಗುತ್ತಲ್ಲ. ಹೌದು, ಜನರ ಮನವನ್ನು ಸೆಳೆದಿತ್ತು. ಆ ಮಾವಿನ ಹಣ್ಣಿನ ವಾಸನೆ ಎಲ್ಲರ ಗಮನವನ್ನ ಸೆಳೆಯುತ್ತೆ. ಮರವೊಂದಾದರೂ ಉಪಕಾರವು ನೂರು ಹಿರಿಮೆಯ ತೋರಿತು. ಆ ಮರ ಒಂದೇ, ಈ ಮಾವಿನ ಮರ ಒಂದೇ ಆದ್ರೂ ಸಹ ಇದರಿಂದ ಉಪಕಾರ ನಮ್ಗೆ ತುಂಬಾ ಆಗುತ್ತೆ. ನೋಡಿ, ಇದರಿಂದ ನಮ್ಗೆ ಹಣ್ಣುಗಳು ಸಿಗುತ್ತೆ, ಪಕ್ಷಿಗಳೆಲ್ಲವೂ ಸಹ ಗೂಡು ಕಟ್ಕೊಂಡು ವಾಸ ಮಾಡ್ತಾ ಇರುತ್ತೆ, ನೆರಳು ಸಿಗುತ್ತೆ, ಮತ್ತೆ ಗಾಳಿ ಬರುತ್ತೆ. ಇವೆಲ್ಲವೂ ಸಹ ಈ ಮರದಿಂದ ಸಿಗುವಂತಹ ಉಪಯೋಗ ಆಗುತ್ತೆ. ಮರ ಒಂದೇ ಆದ್ರೂ ಸಹ ಅದರ ಉಪಯೋಗ ನಾನಾ ರೀತಿಯಾಗಿ ಇರುತ್ತೆ. ನಂತರ ಇನ್ನು ಮರದಿಂದ ಏನ್ ಸಿಗುತ್ತೆ? ಶುದ್ಧ ಗಾಳಿ, ಮಳೆ ನಂದನವೇ ಇಳೆ. ಅಂದ್ರೆ ಆ ಮರದಿಂದ ನಮ್ಗೆ ಗಾಳಿ ಸಿಗುತ್ತೆ. ಮರಗಳಿದ್ರೆ ಬರುತ್ತೆ, ಮಳೆನೂ ಸಹ ಬರುತ್ತೆ. ಮರಗಳೆಲ್ಲ ಕಡ್ದಾಕ್ಬಿಟ್ರೆ ಮಳೆನೂ ಬರೋದಿಲ್ಲ. ಮರಗಳಿಂದ ನೆರಳು ಬರುತ್ತೆ ಮತ್ತು ಮಳೆನೂ ಬರುತ್ತೆ. ಎಲ್ಲಿಂದ ಮಳೆ ಬರುತ್ತೆ? ಇಳೆ. ಇಳೆಗಂದ್ರೆ ಏನು? ಇಳೆ ಅಂದ್ರೆ ಭೂಮಿಗೆ. ಭೂಮಿಗೆ ಮಳೆಯನ್ನ ಮರಗಳು ತರಿಸುತ್ತೆ. ಹೂವ ಹಸಿರಿನ ತಾಕತ್ತು, ಅದೇ ಹಸಿರಿಗಿರುವಂತ ತಾಕತ್ತು. ಏನ್ ತಾಕತ್ತಿದೆ? ನೆರಳು ಕೊಡುತ್ತೆ, ಗಾಳಿ ಕೊಡುತ್ತೆ, ಮತ್ತೆ ಮಳೆಯನ್ನ ಕೊಡುತ್ತೆ. ಇದು ನಮ್ಮ ಮರಗಳಿಗಿರುವಂತಹ ತಾಕತ್ತಾಗಿರುತ್ತೆ. ಹಸಿರಿದ್ದರೆ ಉಸಿರು ನಿಲ್ಲುವುದು. ಈ ಮರಗಿಡಗಳಿಂದ ನಾವು ಉಸಿರಾಡ್ತಾ ಇದ್ರಿ, ಮರಗಿಡಗಳನ್ನು ಕಡ್ದಾಕ್ಬಿಟ್ರೆ ನಮ್ಗೆ ಉಸಿರಿರೋದಿಲ್ಲ. ಹಸಿರಿಂದ ನಮ್ಮ ಉಸಿರು ನಿಲ್ಲುತ್ತದೆ. ತಿಳಿದು ತಿಳಿದುಕೋ ಈ ಹೊತ್ತು. ನಾವೆಲ್ಲರೂ ಏನ್ ತಿಳ್ಕೊಬೇಕಂದ್ರೆ ಮರ ಗಿಡಗಳನ್ನ ಬೆಳೆಸ್ಬೇಕು, ಮರಗಳನ್ನ ಉಳಿಸ್ಬೇಕು, ಮರಗಳನ್ನ ಬೆಳೆಸ್ಬೇಕು. ಮರ ಇದ್ರೆ ನಮ್ಗೆ ಎಲ್ಲವೂ ಸಿಗುತ್ತೆ, ಹಣ್ಣು ಸಿಗುತ್ತೆ, ಆಹಾರ ಸಿಗುತ್ತೆ, ಮತ್ತೆ ತ- ನೆರಳು ಸಿಗುತ್ತೆ, ಮಳೆ ಸಿಗುತ್ತೆ, ಬೆಳೆ ಸಿಗುತ್ತೆ, ಎಲ್ಲವೂ ಸಹ ಮರಗಳಿಂದ ಸಿಗ್ತಾ ಇದೆ. ಹೆಚ್ಚಾಗಿ ನಮ್ಗೆ ಉಸಿರು ಸಿಗ್ತಾ ಇದೆ. ಆದ್ರಿಂದ ಈ ಪಯ ಮುಖಾಂತರ ಏನ್ ತಿಳ್ಕೊಬೇಕಂದ್ರೆ ನೀವು ಮರಗಳನ್ನ ಉಳಿಸ್ಬೇಕು ಮತ್ತೆ ಬೆಳೆಸ್ಬೇಕು ಅಂತ ಈ ಪಯಂನ ಭಾವಾರ್ಥ ಆಗಿದೆ. ಎಲ್ಲರಿಗೂ ಅರ್ಥ ಇದೆ ಸ್ಟೂಡೆಂಟ್ಸ್? ಓಕೆ, ಈ ಲೆಸನ್ ನ ನೀವು ಒಂದ್ಸಲಿ ಓದಿ ನನಗೆ ವಾಟ್ಸ್ಆಪ್ ಮಾಡ್ಬೇಕಾಗುತ್ತೆ. ಓಕೆ ಸ್ಟೂಡೆಂಟ್ಸ್, ಬಾಯ್.